ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್, ನಮಸ್ತೆ.
ಸರ್ ನಮಸ್ಕಾರ. ನಮಗೊಂದು Maruti Suzuki Omni ವ್ಯಾನ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಸೇಲ್ಗಿದೆ ಅಂತ ಫೋಟೋ ಹಾಕಿದ್ರು ವಾಟ್ಸಪ್ಗೆ.
ಹ್ಞೂ ಸರ್, ಸೇಲ್ಗಿದೆ ಸರ್.
ಏನೈತ್ರಿ ಮಾಡಲು?
ಸರ್, ಎರಡು ಸಾವಿರದ ಹದಿನೇಳರ ಮಾಡಲು ಸರ್ ಗಾಡಿ ಅದು.
ಹದಿನೇಳು ಐತ್ರಿ ಮಾಡಲು?
ಹಾಂ ಸರ್.
ಓಕೆ, ತಾವು ಓನರ್ ಎಷ್ಟಿಗಿದ್ರೆ ಗಾಡಿಗೆ?
ಸರ್, ಮೂರು ಓನರ್ ಆಗಿದೆ ಸರ್.
ಓಕೆ, ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ.
ಹೌದು ಸರ್.
ರನ್ನಿಂಗಲ್ಲಿ ಎಷ್ಟಾಗೈತ್ರಿ ಸರ್ ಕಿಲೋಮೀಟ್ರು?
ಸರ್, ರನ್ನಿಂಗ್ ಇಪ್ಪತ್ನಾಲ್ಕು ಸಾವಿರ ಓಡೈತೆ ಸರ್ ಗಾಡಿ, ಜೆನ್ಯೂನ್ ಓಡೈತೆ ಇಪ್ಪತ್ನಾಲ್ಕು ಸಾವಿರ.
ಇಪ್ಪತ್ನಾಲ್ಕು ಸಾವಿರ ಕಿಲೋಮೀಟ್ರ್ ಓಡಿರೋದು, ಜೆನ್ಯೂನ್ ರನ್ನಿಂಗ್, ಶೋರೂಮ್ ರೆಕಾರ್ಡೆಡ್ ಐತ್ರಿ?
ಹ್ಞೂ ಸರ್, ಎಲ್ಲ ರೆಕಾರ್ಡ್ ಐತೆ ಸರ್.
ಓಕೆ, ಇನ್ನು ಟೈರ್ ಕಂಡೀಷನ್ ಯಾವ ಥರ ಇಟ್ಕೊಂಡಿದ್ದೀರಾ? ಫ್ರಂಟು, ಬ್ಯಾಕ್ ಸೈಡು, ಸ್ಟೆಪ್ನಿ, ಐದು ಟೈರು?
ಸರ್, ಎಲ್ಲ tyre sir, ninety five percent tyre ಐತೆ ಸರ್.
ತೊಂಬತ್ತೈದು ಪರ್ಸೆಂಟೇಜ್ ಟೈರ್ ಐತ್ರಿ?
ಹ್ಞೂ ಸರ್.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಐತ್ರಿ ಸರ್?
ಸರ್, ಎಲ್ಲ ಚೆನ್ನಾಗೈತಿ, ಏನು ಒಂಚೂರು ಪಿನ್ ಪಾಯಿಂಟ್ ಏನೂ ಆಗಿಲ್ಲ, ಎಲ್ಲ ಪ್ರತಿಯೊಂದು ಪಾಯಿಂಟ್ ಎಲ್ಲ ಚೆನ್ನಾಗೈತೆ.
ಓಕೆ, ಸಿವಿಲ್ ಇಂಜನ್ ಇರೋದು?
ಹಾಂ ಸರ್, ಎಮ್ ಪಿ ಫೈ.
ಗಾಡಿ ಎಂ ಪಿ ಫೈ ಐತ್ರಿ ಇಂಜನು?
ಹ್ಞೂ ಸರ್.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ?
ಏನೂ ಇಲ್ಲ ಸರ್.
ಪೂರ್ತಿ
ಏನಿಲ್ಲ, ಗಾಡಿ ಫುಲ್ ಕಂಡೀಷನ್ ಆಗೈತೆ ಸರ್.
ಪೂರ್ತಿ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹ್ಞೂ ಸರ್, ಫುಲ್ ಚೆನ್ನಾಗೈತೆ.
ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, ಎಫ್ ಸಿ ಎರಡು ಸಾವಿರದ ಮೂವತ್ತೆರಡರ ಗಂಟ ರನ್ನಿಂಗ್ ಐತೆ ಸರ್.
ಓಕೆ, ಹದಿನೇಳು ಮಾಡಲ ಆಗಿರೋದ್ರಿಂದ ಎರಡು ಸಾವಿರದ ಮೂವತ್ತೆರಡರ ತನಕ ಎಫ್ ಸಿ ಓಕೆ. ಇನ್ಸೂರೆನ್ಸ್ ಎಲ್ಲಿ ತನಕ ಐತ್ರಿ?
ಸರ್, ಇನ್ಸೂರೆನ್ಸ್ ಇನ್ನೂ ಒನ್ ಇಯರ್ ಐತೆ ಸರ್.
ಒಂದು ವರ್ಷದ ತನಕ ಇನ್ಸೂರೆನ್ಸ್ ಕೂಡ ಬರುತ್ತೆ?
ಹೌದು ಸರ್.
ಇದು five seater vehicle, seven plus one eight seater sir?
Sir, eight seater ಗಾಡಿ ಸರ್ ಇದು.
ಓಕೆ, ಪ್ಯೂರ್ ಪೆಟ್ರೋಲ್ ಮಾತ್ರನೇ, ಎಲ್ ಪಿ ಜಿ ಏನಾದರೂ ಸಿ ಎನ್ ಜಿ ಏನಾದರೂ ಆ್ಯಡ್ ಮಾಡಿದ್ದೀರಾ?
ಸರ್, ಪ್ಯೂರ್ ಪೆಟ್ರೋಲ್ ಐತೆ ಸರ್ ಗಾಡಿ ಇದು.
ಏನು ಬರುತ್ತೆ ಸರ್ ತಮ್ಮ ಕೈಯಲ್ಲಿ ಮೈಲೇಜು?
ಸರ್, ಹದಿನೆಂಟು ಹತ್ತೊಂಬತ್ತು ಮೈಲೇಜ್ ಬರುತ್ತೆ ಸರ್.
ಓಕೆ, ಮತ್ತೆ ಏನಾದರೂ ಮಾಡಿಸಿದ್ರಾ ಸರ್ ಇಂಟೀರಿಯರ್ ಒಳಗಡೆ?
ಇಂಟೀರಿಯರ್ ಸರ್, ಅದೇ ಮಾಮೂಲಿ ಸೀಟ್ ಕವರ್ ಎಲ್ಲ ಚೆನ್ನಾಗೈತೆ.
ಹಾಂ.
ಸಿಸ್ಟಮ್ ಗಿಸ್ಟಮ್ ಎಲ್ಲ ಐತೆ sir.
Okay sir, music system ಕೂಡ ಇದೆ ಗಾಡಿಗೆ?
ಹೌದು ಸರ್.
ಏಟ್ ಸೀಟರ್ ಅಂದ್ರಲ್ಲ?
ಹಾಂ ಸರ್, ಏಯ್ಟ್ ಸೀಟ್ರ್ ಗಾಡಿ ಸರ್.
ಓಕೆ ರೀ, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಗಾಡಿ ಇಪ್ಪತ್ನಾಲ್ಕು ಸಾವಿರ ಓಡಿರೋದ್ರಿಂದ ಗಾಡಿ ರೇಟು ಸರ್ ಮೂರು ಮೂವತ್ತೈದು ಹೇಳ್ತಿದ್ದೀನಿ ಸರ್.
ಮೂರು ಲಕ್ಷದ ಮೂವತ್ತೈದು ಸಾವಿರ?
ಹಾಂ ಸರ್.
ಓಕೆ ಸರ್, ಇಪ್ಪತ್ನಾಲ್ಕು ಸಾವಿರ ಕಿಲೋಮೀಟ್ರ್ ಓಡೈತೆ ರೀ.
ಹಾಂ ಸರ್.
ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿನೇಳು ಮಾಡಲು, ತಾವು ಆಲ್ರೆಡಿ ತರ್ಡ್ ಓನರ್ ಆಗಿದ್ದಾರೆ, ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ.
ಹ್ಞೂ ಸರ್, ಹ್ಞೂ ಸರ್.
ಮೂರು ಲಕ್ಷದ
ಮೂವತ್ತೈದು ಸಾವಿರ ಹೇಳ್ತಿದ್ದೀನಿ ಸರ್.
ಹಾಂ, ಕೊಡೋ ರೇಟ್ ಏನೈತೆ ರೀ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ಸರ್, ನಿಮ್ಮ ನಿಮ್ಮ ಕಡೆಯಿಂದ, ನಿಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
ಅದೇ ಹೆಚ್ಚು ಕಡಿಮೆ ಅಂದರೆ ಏನು ಮಾಡಿಕೊಡ್ತೀರಾ?
ಸರ್, ಮಾಡಿಕೊಡ್ತೀನಿ, ಒಂದು ಐದು ಸಾವಿರ ಕಮ್ಮಿ ಮಾಡಿಕೊಡ್ತೀನಿ.
ಐದು ಸಾವಿರ ಕಡಿಮೆ ಮಾಡ್ತೀರಾ?
ಹ್ಞೂ ಹಾಂ ಸರ್.
ಮೂರು ಮೂವತ್ತು ಕೊಡ್ತೀರಾ?
ಮೂರು ಮೂವತ್ತಕ್ಕೆ ಕೊಡ್ತೀನಿ.
ಇದೇನು ಫೈನಲ್ ರೇಟ್ ಆಗುತ್ತಾ? ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದು?
ಹ್ಞೂ, ಫೈನಲ್ ರೇಟು ಸರ್. ಮಾಡ್ಲು ಗಾಡಿ ಚೆನ್ನಾಗೈತೆ.
ಹ್ಞೂ
ಏಯ್ಟ್ ಸೀಟ್ರ್ ಗಾಡಿ.
ಓಕೆ, ನೀವು ಫೈನಲ್ ರೇಟ್ ಅಂತಂದರೆ ಸರ್ ಕಷ್ಟ ಆಗುತ್ತೆ. ನೀವು ಬಂದು ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಕೊಡೋ ಪ್ರಯತ್ನ ಮಾಡಬೇಕಾಗುತ್ತೆ, ಯಾಕಂದರೆ ಆಲ್ರೆಡಿ ತರ್ಡ್ ಓನರ್ ಆಗಿದ್ದರೆ ಇಪ್ಪತ್ನಾಲ್ಕು ಸಾವಿರ ಕಿಲೋಮೀಟ್ರ್ ಓಡೈತಂದ್ರಿ.
ಹಾಂ ಸರ್. ಹಾಂ ಸರ್.
ಓಕೆ, ಓನರ್ ಬಂದುಬಿಟ್ಟು ತರ್ಡ್ ಆಗೈತೆ ರೀ.
ಸರ್, ಅದು ನಮ್ಮ ರಿಲೇಷನಲ್ಲೇ ಆಗಿತ್ತು, ಎರಡು ಓನರು.
ಹ್ಞೂ, ಓಕೆ ಸರ್, ಅದು ಓಕೆ.
ಹ್ಞೂ.
ಯಾಕಂದರೆ ಆಲ್ ಎಲ್ಲಿ ಆದರೂ ಕೂಡ ಓನರ್ ಮಾತ್ರ ಆಗಿರ್ತಾನೆ ಮೂರು ಓನರು.
ಹ್ಞೂ ಸರ್, ಹಾಂ ಸರ್.
ಹ್ಞೂ, ಅದಕ್ಕೆ ನೋಡಿ ಕೊಡೋ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ ನಮ್ಮ ಕಡೆಯಿಂದ ಬಂದವ್ರಿಗೆ.
ಆಯ್ತು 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 ಸರ್, ನಿಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
ಹ್ಞೂ, ನನ್ನ ಪ್ರಕಾರ ಸರ್ ಮೂರು ಲಕ್ಷದ ಮೂವತ್ತು ಸಾವಿರ ಅಮೌಂಟು ಜಾಸ್ತಿ ಆಗುತ್ತೆ ಈ ಓಮಿನಿ ಗಾಡಿಗೆ, ಎರಡು ಸಾವಿರದ ಹದಿನೇಳು ಮಾಡಲು, ಆಲ್ರೆಡಿ ಮೂರು ಓನರ್ ಆಗಿದ್ರೆ ಆಗಿರುವ ಕಾರಣದಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ನೋಡ್ಕೊಳೋ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ ನಮ್ಮ ಕಡೆಯಿಂದ.
ಆಯ್ತು ಸರ್, ಆಯ್ತು ಸರ್, ನಿಮ್ಮ ಕಡೆಯಿಂದ ಬಂದರೆ ಮಾಡಿಕೊಡ್ತೀನಿ.
ಹ್ಞೂ, ಗಾಡಿ ಇರುವಂಥ ಲೊಕೇಶನ್ ರೀ?
ಸರ್, ಮೈಸೂರು ಹೆಬ್ಬಾಳು.
ಮೈಸೂರು ಟೌನೇನಾ?
ಹಾಂ, ಮೈಸೂರು ಹೆಬ್ಬಾಳು ಸರ್.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ ಸರ್, ಇದೆ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ರೀ, ನೋಡಿ ಆದಷ್ಟು ಇದು ಮಾಡಿಕೊಡಿ. Thanks sir.
ಆಯ್ತು ಸರ್, ಆಯ್ತು ಸರ್.